ಉಳ್ಳವರು ಶಿವಾಲಯವ ಮಾಡುವರು, ಉಳ್ಳವರು ಶಿವಾಲಯವ ಮಾಡುವರು. ನಾನೇನು ಮಾಡಲಿ ಬಡವನಯ್ಯ, ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯವ ಮಾಡುವರು. ಎನ್ನ ಕಾಲೇ ಕಂಬವಯ್ಯ, ಎನ್ನ ಕಾಲೇ ಕಂಬವಯ್ಯ, ಎನ್ನ ದೇಹವೇ ದೇಗುಲವಯ್ಯ, ಎನ್ನ ದೇಹವೇ ದೇಗುಲವಯ್ಯ, ಎನ್ನ ಶಿರವೇ ಹೊನ್ನ ಕಳಸವಯ್ಯ, ಎನ್ನ ಶಿರವೇ ಹೊನ್ನ ಕಳಸವಯ್ಯ. ಉಳ್ಳವರು ಶಿವಾಲಯವ ಮಾಡುವರು. ಕೂಡಲ ಸಂಗಮ ದೇವ ಕೇಳಯ್ಯ, ಉಳ್ಳವರು ಶಿವಾಲಯವ ಮಾಡುವರು. ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ, ಉಳ್ಳವರು ಶಿವಾಲಯವ ಮಾಡುವರು. ನಾನೇನು ಮಾಡಲಿ ಬಡವನಯ್ಯ, ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯವ ಮಾಡುವರು, ಉಳ್ಳವರು ಶಿವಾಲಯವ ಮಾಡುವರು ಮಾಡುವರು. ಧನ್ಯವಾದ.
ಅಂದ್ರೆ ಯಾರು ಅಂತ ನೋಡೋದಾದ್ರೆ ಬಸವಣ್ಣ ಅಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಮಾದರಸ ಮಾದಲಾಂಬಿಕೆಯ ಉದರದಲ್ಲಿ ಮಾನವನಾಗಿ ಜನಿಸಿ ದೇವಮಾನವನಾದವನು ನಮ್ಮ ಬಸವಣ್ಣ ಅಂತ ಹೇಳ್ಬೋದು. ಶತಮಾನಗಳಿಂದ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ನಾಲ್ಕು ಗೋಡೆಯ ಮಲ್ ಮಧ್ಯೆ ಬಂಧಿತರಾಗಿರುವಂಥ ಈ ಹೆಣ್ಣು ಮಕ್ಕಳಿಗೆ ಈ ಆ ಸ್ತ್ರೀ ಕುಲೋದ್ಧಾರಕನಾಗಿ ಬಂದು ಅವರಿಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕೊಡ್ತಾನೆ, ವಾಕ್ ಸ್ವಾತಂತ್ರ್ಯವನ್ನು ಕೊಟ್ಟು ಸ್ತ್ರೀಯರಿಗೆ ಸಮಾನ ಅವಕಾಶಗಳನ್ನು, ಪುರುಷ ಪ್ರಧಾನ ಸಮಾಜಕ್ಕೆ ಪುರುಷನಿಗೆ ಸರಿ ಸಮಾನವಾದಂತಹ ಅವಕಾಶವನ್ನು ಕೊಟ್ಟಿರುವಂತಹ ಬಸವಣ್ಣ ನಮಗೆ ಸ್ತ್ರೀ ಕುಲೋದ್ಧಾರಕನಾಗಿ ಕಾಣಿಸ್ತಾನೆ. ಸ್ತ್ರೀ ಸಂವೇದನೆಗಳಿಗೆ ಧ್ವನಿಯಾಗಿರುವಂತಹ ಬಸವಣ್ಣ ಅಂತ ಹೇಳ್ಬೋದು. ಯಜ್ಞ, ಯಾಗ, ಹೋಮ, ಹವನ ಮಾಡಿ ಪ್ರಾಣಿ ಬಲಿಯನ್ನು ಕೊಡಿ ಕೊಡದಿರುವಂತಹ ಈ ವೈದಿಕ ಪರಂಪರೆಯನ್ನ ವಿರೋಧಿಸ್ತಾನೆ. ಜನಿವಾರವನ್ನು ಕಿತ್ತೆಸೆದು ಈ ಯಾವುದು ಮಾನವ ಪರವಾದಂತಹ ಈ ದಯೆ ಇಲ್ಲದ ಧರ್ಮ ನಮಗೆ ಬೇಡ, ದಯೆ ಇರಬೇಕು ಸಕಲ ಪ್ರಾಣಿಗಳಲ್ಲಿ ಅಂತಂದು ಪ್ರಾಣಿಗಳಿಗೂ ಕೂಡ ಲೇಸನ್ನೇ ಬಯಸಿರುವಂತಹ ಮಹಾನ್ ಮಾನವತೆ ಯಾರಾದರೂ ಇದ್ರೆ ಅದು ನಮ್ಮ ಬಸವಣ್ಣ ಅಂತ ಹೇಳ್ಬೋದು. ಇನ್ನು ನಿಮ್ನ ವರ್ಗದವರಿಗೆ ದೇವಸ್ಥಾನಗಳಲ್ಲಿ ಪ್ರವೇಶ ಇರಲಿಲ್ಲ. ಇವರು ದಲಿತರು, ಇವರು ದೇವರನ್ನ ಮುಟ್ಬಾರ್ದು, ಇಲ್ಲಿ ಮಡಿವಂತಿಕೆಯನ್ನ ಬಿಂಬಿಸುವಂತ ಸಮಾಜ ಇತ್ತು. ಅವಾಗ ಬಸವಣ್ಣನವರು ಪ್ರಶ್ನಿಸ್ತಾರೆ, ದೇವಾಲಯದೊಳಗೆ ಮನುಷ್ಯರೇ ಹೋಗದೆ ಇದ್ರೆ ಅಲ್ಲಿ ದೇವರಿಗೆ ಏನ್ ಕೆಲಸ, ದೇವರು ಇರ್ತಾನ ಅಂತ ದೇವಾಲಯದೊಳಗ? ಮನುಷ್ಯರಿಗೆ ಪ್ರವೇಶವಿಲ್ಲದ ದೇವಾಲಯದಲ್ಲಿ ದೇವರು ಹೇಗೆ ಇರಲು ಸಾಧ್ಯ ಅಂತ ಪ್ರಶ್ನಿಸಿ ಪ್ರತಿಯೊಬ್ಬರ ಎದೆಯ ಮೇಲೆ ಇಷ್ಟಲಿಂಗವನ್ನ ಕೊಟ್ಟು ಇಷ್ಟಲಿಂಗವನ್ನ ಪೂಜಿಸಿ ನಮ್ಮ ಕೈಯಲ್ಲೇ ನಮಗ ದೇವರನ್ನ ಸಾಕ್ಷಾತ್ಕರಿಸಿಕೊಳ್ಳುವಂತ ಮಹಾನತೆ ಆ, ಜಗತ್ತಿಗೆ ಸಂದೇಶ ಸಾರಿರುವಂತವರು ಯಾರಾದ್ರೂ ಇದ್ರೆ ಅವರು ನಮ್ಮ ಬಸವಣ್ಣ ಅಂತ ಹೇಳ್ತೀವಿ. ಇನ್ನು ಅನುಭವ ಮಂಟಪವೆಂಬ ಮಾದರಿ ಸಂಸತ್ತನ್ನು ರಚಿಸಿ ಈ ಪ್ರಜಾಪ್ರಭುತ್ವಕ್ಕೆ ತಳಹದಿಯನ್ನ ಹಾಕಿಕೊಟ್ಟಿರುವಂತಹ ಮಹಾನ್ ಪ್ರಜಾಪ್ರಭುತ್ವವಾದಿ ಕೂಡ ನಮ್ಮ ಅಣ್ಣ ಬಸವಣ್ಣನವರು. ಹಾಗೆ ಅಂತರ್ಜಾತೀಯ ವಿವಾಹ ಅಥವಾ ಸ್ವಜಾತಿ ವಿವಾಹ ಅಂತ ಹೇಳಿದ್ರು ಆಗ್ಲೇ, ಸ್ವಜಾತಿ ವಿವಾಹವನ್ನ ಮಾಡಿಸುವ ಮೂಲಕ ಈ ಮಾನವ ಮಾನವರ ಮಧ್ಯೆ ಇರುವಂತಹ ಈ ಜಾತಿ ಅನ್ನುವಂಥ ಗೋಡೆ ಏನಿತ್ತು, ಆ ಗೋಡೆಯನ್ನ ಕೆಡವಿ ಪುಡಿ ಪುಡಿ ಮಾಡಿ ಕ್ರಾಂತಿಯ ಕಹಳೆ ಊದಿದವರು ಕೂಡ ನಮ್ಮ ಬಸವಣ್ಣ ಅಂತ ಹೇಳ್ಬೋದು. ಬಸವನೆಂದರೆ ನಮ್ಮೊಳಗಿನ ಅರಿವು, ಬಸವನೆಂದರೆ ನಮ್ಮೊಳಗಿನ ಪ್ರಜ್ಞೆ, ಬಸವನೆಂದರೆ ದಣಿವರಿಯದ ಬದುಕು, ಬಸವನೆಂದರೆ ಸಾಮರಸ್ಯ, ಬಸವನೆಂದರೆ ಸಹೋದರತೆ, ಬಸವನೆಂದರೆ ಮಹಾಬೆಳಗು, ಬಸವನೆಂದರೆ ಮಹಾಬಯಲು, ಬಸವನೆಂದರೆ ಸಮಭಾವ ಹೊಂದಿದ ಸಮಾನ ಮನಸ್ಕ ಸ್ನೇಹಿತ ಕೂಡ ಹೌದು. ಈ ಬಸವಾದಿ ಶರಣರು, ನಾವು ಬಸವಣ್ಣನವರು ಉಚ್ಚ ಕುಲದಲ್ಲಿ ಹುಟ್ಟಿರ್ತಾರೆ, ಬ್ರಾಹ್ಮಣರಾಗಿ ಜನ ಜನಿವಾರವನ್ನು ಧರಿಸಿದಂಥವ್ರು. ಅವರು ಸಮಾಜದಲ್ಲಿ ಸಹಜವಾಗಿ ಗೌರವಯುತ ಸ್ಥಾನದಲ್ಲಿ ಪಡ್ಕೊಂಡು ಪುರೋಹಿತರಾಗಿ ಆರಾಮಾಗಿರ್ಬೋದಿತ್ತು. ಆದ್ರೆ ಒಬ್ಬ ದಲಿತರನ್ನ, ಒಬ್ಬ ಸ್ತ್ರೀಯ ಸಂವೇದನೆಗಳನ್ನ ಅರ್ಥ ಮಾಡಿಕೊಂಡು ಈ ಸಮಾಜದಲ್ಲಿರುವ ಮೂಢನಂಬಿಕೆಗಳನ್ನ ಕಿತ್ತೆಸಿಲಕ ಅವರು ದಿಟ್ಟ ಹೆಜ್ಜೆಯನ್ನಿಟ್ಟಿರುವಂಥದ್ದು ನಾವೆಲ್ಲರೂ ವಿಮರ್ಶೆಗೆ ನೋಡ್ಬೇಕಾಗತ್ತೆ, ಆ ವಿಚಾರವನ್ನ ಮಾಡ್ಬೇಕಾಗಿರುತ್ತೆ. ನಾವಾದ್ರೂ ನಮಗೊಂದು ಉನ್ನತ ಸ್ಥಾನ ಇತ್ತು ಅಂತಂದ್ರೆ ಯಾರು ನಾವು ಕೆಳಜಾತಿಯನ್ನಾಗ್ಲಿ ಅಥವಾ ಕೆಳವರ್ಗದಲ್ಲಿ ಏನ್ ನಡೀತಾ ಇದೆ ಅಂತ ಹೇಳೋದು ನೋಡೋದಿಲ್ಲ, ಕೇವಲ ಭಾಷಣಕ್ಕೆ ಸೀಮಿತವನ್ನ ಮಾಡ್ಕೊಂಡಿರ್ತೀವಿ, ಆ ಬಗ್ಗೆ ಕುರಿತು ಭಾಷಣದ ವಿಷಯ ವಸ್ತುವನ್ನಾಗಿ ಮಾಡ್ಕೊಂಡಿರ್ತೀವಿ. ಆದ್ರೆ ಬಸವಣ್ಣನವರು ಅವರ ಸಂವೇದನೆಗಳಿದ್ದು, ಅವರು ಏನು ನೋವುಗಳಿದ್ದು, ಆ ಎಲ್ಲ ಶೋಷಣೆಗಳನ್ನ ಸ್ವತಃ ಅನುಭವಿಸಿದವರ ತರ ಮಾಡಿ ಆ ಎಲ್ಲ ಸಮತಾ ಸಮಾಜದ ನಿರ್ಮಾಣದ ಒಂದು ಹೊಣೆ ಹೊತ್ತು, ಸಾಮಾಜಿಕ ಜವಾಬ್ದಾರಿ ಅಂತ ಹೊಣೆ ಹೊತ್ತು ಈ ವಚನ ಸಾಹಿತ್ಯದ ಮೂಲಕ ಸಮಾಜದಲ್ಲಿ ಸಾಮರಸ್ಯವನ್ನು ಮೂಡಿಸ್ಲಿಕ್ಕೆ ಪಣ ತೊಟ್ಟಿರುವಂತಹದನ್ನ ನಾವು ನೋಡ್ತೀವಿ. ಇನ್ನು ಅವರಲ್ಲಿ ಮಾಡಿರುವಂತಹ ಒಂದು ಮಹಾನ್ ಕೆಲಸ ಅಂತಂದ್ರೆ ಅನುಭವ ಮಂಟಪದ ಸ್ಥಾಪನೆ. ಅಂದ್ರೆ ಅನುಭವ ಮಂಟಪ ಅಂತಂದ್ರೆ ಏನು ಅಂದ್ರೆ ಅಲ್ಲಿ ಅನುಭವಜನ್ಯ ಆಚಾರ ವಿಚಾರಗಳ ಚಿಂತಕರ ಚಾವಡಿ. ಶರಣರು ತಮ್ಮ ಲೌಕಿಕ ಅಲೌಕಿಕ ಅನುಭವಗಳನ್ನ, ತಮ್ಮ ವಿಚಾರಗಳನ್ನ, ಯಾವುದೇ ಸಂಗತಿಗಳನ್ನ, ಸಮಷ್ಟಿಯ ಕುರಿತು ಇರುವಂತಹ ತಮ್ಮ ವಿಚಾರಗಳನ್ನ ಸಮಷ್ಟಿಗೆ ಒಪ್ಪಿಸ್ತಾ ಇದ್ರು. ಅಲ್ಲಿ ವಿಮರ್ಶೆಯನ್ನ ಮಾಡ್ತಾ ಇದ್ರು. ಅಲ್ಲಿ ನಂದೇ ಸರಿ, ನಾನು ಏನ್ ಬೋಧಿಸ್ತೀನಿ ಅದೇ ಸರಿ ಅಂತ ಇರ್ಲಿಲ್ಲ. ಒಂದು ವಚನ ಇದ್ರು ಕೂಡ ತಮ್ಮ ಅಭಿಪ್ರಾಯವನ್ನ ಬಿಡ್ತಾ ಇದ್ರು ಅಲ್ಲಿ ವಿಮರ್ಶಕರಿಗೆ. ಅಲ್ಲಿ ಏನು ಏಳ್ನೂರ ಎಪ್ಪತ್ತೇಳು ಅಮರಂಗಣಗಳಿದ್ರಲ್ಲ, ಎಲ್ಲರೂ ಸೇರಿ ವಿಮರ್ಶೆಯನ್ನ ಮಾಡ್ತಾ ಇದ್ರು. ಅದು ಸರಿ ಇತ್ತು ಅಂತಂದ್ರೆ ಮಾತ್ರ ಅದನ್ನ ಸ್ವೀಕರಿಸ್ತಿದ್ರು. ಇಲ್ಲ ನೀವು ಹೇಳಿದ್ ಯಾರಾದ್ರೂ ತಪ್ಪು ಆಯ್ತು ಅಂತಂದ್ರೆ ಅದನ್ನ ತಿದ್ದುಕೊಳ್ಳುವಂತಹ ವಿಶಾಲ ಮನೋಭಾವ ಕೂಡ ಆ ಶರಣರಲ್ಲಿ, ಬಸವಾದಿ ಶರಣರಲ್ಲಿ ಇತ್ತು. ಅಂದ್ರೆ ಅದು ಒಂದು ವಿಮರ್ಶಕರ ವೇದಿಕೆಯಾಗಿತ್ತು ಅನುಭವ ಮಂಟಪ ಅನ್ನೋದು. ತಾನು ಒಪ್ಪಿದ್ದು ಪರರ ಒಪ್ಪಲೇಬೇಕೆಂಬ ಅನ್ನುವಂತಹ ಆ, ಏನದು ಕುಣಿದು ಇರ್ಲಿಲ್ಲ, ಅಲ್ಲಿ ಹಠ ಇರ್ಲಿಲ್ಲ. ಒಪ್ಪದಿದ್ದರೆ ಹೇಗಾದ್ರೂ ಮಾಡಿ ನನ್ನ ವಿಚಾರಗಳನ್ನ ಹೇರಬೇಕು ಅನ್ನುವಂಥ ಕುನೀತಿ ಅಲ್ಲಿರ್ಲಿಲ್ಲ, ಗುರುತಿಸಿಕೊಳ್ಳಬೇಕನ್ನೋ ಯಾವುದೇ ವಾಂಛೆ ಇರಲಿಲ್ಲ, ಅಲ್ಲಿ ಕೊಳಕಿರ್ಲಿಲ್ಲ, ಕಪಟತನವಿರಲಿಲ್ಲ. ತನ್ನಂತೆ ಪರರ ಬಗೆದು ಸರ್ವರ ಹಿತವನ್ನು ಬಯಸುವಂತಹ ಸಮಾಜ ಕಾಯಕದಲ್ಲಿ ಕೈಲಾಸ ಕಂಡಿರುವಂತಹ ಮಹಾನ್ ಬಸವಾದಿ ಶರಣರು ಆ ಅನುಭವ ಮಂಟಪದಲ್ಲಿರೋದನ್ನ ನಾವು ನೋಡ್ತೀವಿ. ಹಾಗಾಗಿ ಆ ಬಸವಾದಿ ಶರಣರ ಆ ಅನುಭವ ಮಂಟಪದ ನೆಲೆ ಪರಮ ಸುಖಿಗಳ ನೆಲೆ ಅಂತ ಅಂದನ್ನು ಕರೆಸ್ಕೊತಾ ಇತ್ತು. ಸಂವಿಧಾನದ ಆಶಯ ಅಂತಂದ್ರೆ ನಾವೇನು? ಸಮಾನತೆ, ಸಹೋದರತೆ ಮತ್ತು ಸ್ವಾತಂತ್ರ್ಯ, ಇವು ನಮ್ಮ ಪ್ರಜಾಪ್ರಭುತ್ವದ ತಳಪಾಯ ಮತ್ತು ಸಂವಿಧಾನದ ಆಶಯ. ಆ ಆಶಯವನ್ನ ಅವತ್ತಿನ ಹನ್ನೆರಡನೇ ಶತಮಾನದಲ್ಲೇ ಬಸವಾದಿ ಶರಣರು ಈಡೇರಿಸಿದ್ರು ಅನ್ನೋದಕ್ಕೆ ನಮ್ಗೆ ಆ ಮಾದರಿ ಸಂಸತ್ತು ಅನುಭವ ಮಂಟಪದಿಂದ ನಮ್ಗೆ ತಿಳಿತಾ ಹೋಗ್ತೈತಿ. ಅಂದ್ರೆ ಅವತ್ತೇ ವೈಚಾರಿಕ ಪ್ರಜ್ಞೆ ಎಷ್ಟು ಮಟ್ಟಿಗೆ ಇತ್ತು ಅಂತಂದು ನಾವು ಇವತ್ತು ಫೈವ್ ಜಿ ಯುಗದಲ್ಲಿ ಇದ್ದೀವಿ. ಇನ್ನು ನೂರು ಜಿಗಳು ಹೋದ್ರು ಜನರೇಷನ್ ಎಷ್ಟೇ ಅಪ್ಡೇಟ್ ಆದ್ರೂ ಕೂಡ ಈ ವಚನಗಳು ತಮ್ಮ ಸಾರ್ವಕಾಲಿಕವಾಗಿರ್ತಾವ, ತಮ್ಮ ಮೌಲ್ಯಗಳನ್ನ ಹಾಗೆಯೇ ಉಳಿಸಿಕೊಳ್ಳುವಂತ ಉತ್ಕೃಷ್ಟ ಸಾಹಿತ್ಯ ಕೂಡ ವಚನ ಸಾಹಿತ್ಯ ಆಗಿರೋದನ್ನ ನಾವು ನೋಡ್ತೀವಿ. ಅಂದ್ರೆ ಈ ಶರಣರು ಹೇಗಿದ್ರು ಅಂತಂದ್ರೆ ಅಂತರಂಗ ಮತ್ತು ಬಹಿರಂಗದಲ್ಲಿ ಪರಿಶುದ್ಧರಾಗಿದ್ರು. ನಡೆ ಮತ್ತು ನುಡಿಯನ್ನ ಒಂದಾಗಿಸ್ಕೊಂಡು ನಡೆದಂತವ್ರು. ನಾವೆಲ್ಲ ನುಡಿ ಬೇರೆ, ನಡೆ ಬೇರೆ, ನಮ್ಮ ನಡೆನೇ ಬೇರಾಗಿರ್ತೀವಿ, ನಾವಿಲ್ಲಿ ಎದುರಿಗೆ ನುಡಿಯುವಂತ ನುಡಿ ಬೇರಾಗಿರ್ತೀವಿ. ಆದ್ರೆ ಹಾಗಿರ್ಲಿಲ್ಲ. ಶರಣರೇ ಅಂತಂದ್ರೆ ನಡೆನುಡಿಗಳನ್ನ ಒಂದಾಗಿಸಿಕೊಂಡು ಅಂತರಂಗ ಮತ್ತು ಬಹಿರಂಗದಲ್ಲಿ ಶುದ್ಧರಾಗಿದ್ಕೊಂಡು ಈ ಸಮತಾ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಬಸವಾದಿ ಶರಣರು ಪಣ ತೊಟ್ಟಿರೋದನ್ನ ನಾವು ನೋಡ್ತೀವಿ. ಈ ಶರಣರು ಅಂತಂದ್ರೆ ಆ, ಯಾರು ಆ, ಏನಂತೀರ, ಸ್ವರ್ಗದಿಂದ ಭೂಮಿಗಿಳಿದು ಬಂದಂತವರಲ್ಲ, ಸಾಮಾನ್ಯರ ಶರಣರಾಗಿರ್ತಾರೆ. ಇಲ್ಲಿ ಸಾಮಾನ್ಯರ ಶರಣರಾಗಿದ್ಕೊಂಡು ದೈವ ಮಾನವರಾಗಿ ಹೋಗಿರುವಂತದನ್ನ ನಾವಿಲ್ಲಿ ನೋಡ್ತೀವಿ. ಅಂದ್ರೆ ಈ ಸಾಮಾಜಿಕ ಪ್ರತಿಯೊಬ್ಬ ಶರಣರಲ್ಲಿ ಒಂದು ಸಾಮಾಜಿಕ ಜವಾಬ್ದಾರಿ ಇತ್ತು, ಸಾಮಾಜಿಕ ಕಳಕಳಿ ಇತ್ತು. ಇಲ್ಲಿ ಈ ಅಸ್ಪೃಶ್ಯತೆ ಏನಿದೆ, ಮೂಢನಂಬಿಕೆ ಏನಿದೆ, ಜಾತಿ ವ್ಯವಸ್ಥೆ ಏನಿದೆ, ಇವೆಲ್ಲ ಸ್ವಾಸ್ಥ್ಯ ಸಮಾಜಕ್ಕೆ ಪೂರಕ ಅಲ್ಲ. ಇಂತಹ ಮಾರಕ ಕಂದಾಚಾರಗಳ ವಿರುದ್ಧ ಹೋರಾಟ ಮಾಡಿ ನಾವು ಸಮತಾ ಸಮಾಜವನ್ನ, ಸಾಮರಸ್ಯತೆಯನ್ನ ಮೂಡಿಸ್ಬೇಕು ಅನ್ನೋದು ಪ್ರತಿಯೊಬ್ಬ ಬಸವಾದಿ ಶರಣರ ಅಭಿಪ್ರಾಯ ಆಗಿತ್ತು. ಆ ನಿಟ್ಟಿನಲ್ಲಿ ತಮ್ಮ ಬದುಕನ್ನ ಸವಿಸಿಕೊಂಡು ಹೋದಂತವರು ಬಸವಾದಿ ಶರಣರು ಅಂತ ಹೇಳ್ಬೋದು. ಅಲ್ಲಿ ಬಸವಾದಿ ಶರಣರು ಪ್ರಮುಖವಾಗಿ ಕಾಯಕಕ್ಕೆ ಹೆಚ್ಚು ಮಹತ್ವವನ್ನ ಕೊಡ್ತಾರೆ. ಕಾಯಕವನ್ನ ಮಾಡ್ಬೇಕು ನಾವು, ಕಾಯಕದಲ್ಲೇ ಕೈಲಾಸವನ್ನ, ನಾವು ಶಿವನನ್ನ ಎಲ್ಲಾದ್ರೂ ಕಾಣೋದಿತ್ತು ಅಂತಂದ್ರೆ ಅದು ನಮ್ಮ ಕೆಲಸದಲ್ಲಿ ಕಾಣ್ಬೇಕು. ನಾವು ದೇವರನ್ನ ನಮ್ಮ ಕೆಲಸದಲ್ಲಿ ಕಂಡು ಕಾಯಕವೇ ಕೈಲಾಸ ಅನ್ನುವಂಥ ಮಂತ್ರ ಘೋಷವನ್ನ ಮೊಳಗಿಸಿ ಹೋದಂಥವ್ರು ಕೂಡ ಈ ಬಸವಾದಿ ಶರಣರು ಅಂತ. ಈ ಕಾನೂನು ನಾವೇನ್ ಮಾಡ್ತೀವಿ, ಈಗ ವ್ಯವಸ್ಥೆ ಹೇಗಿದೆ, ಅದನ್ನೆಲ್ಲನೂ ಸರಳವಾಗಿ ಆ ಕನ್ನಡದಲ್ಲಿ ಆ ಸರಳ ಭಾಷೆಯಲ್ಲಿ ವಚನಗಳ ಮೂಲಕ ಕನ್ನಡದಲ್ಲಿ ಹಲವಾರು ಜನಕ್ಕೆ ಮುಟ್ಟುತೈತೆ. ಅದು ನಮಗೆ ಗೊತ್ತಿಲ್ಲದೆ ಇರುವಂಥ ಸಂಸ್ಕೃತ ಭಾಷೆಯಲ್ಲಿ ಹೇಳಿದ್ರೆ ಜನಕ್ಕೆ ತಟ್ಟೋದಿಲ್ಲ ಅಂತಂದ್ರೆ ಸರಳ ಸುಂದರ ಕನ್ನಡ ಭಾಷೆಯಲ್ಲಿ ಅವರು ವಚನಗಳ ಮೂಲಕ ಸಮಾಜದ ಸಾಮರಸ್ಯವನ್ನು ಕಾಪಾಡಲಿಕ್ಕೆ ಹೋರಾಟ ಮಾಡುವಂಥವ್ರು ಕೂಡ ಈ ಬಸವಾದಿ ಶರಣರು. ಬಸವಾದಿ ಶರಣರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಏನು ಟೈಮ್ ಮುಗಿಯೋಂಗಿಲ್ಲ. ಅವರ ಕ್ರಾಂತಿಕಾರಿ ನಿಲುವನ್ನು ನಮ್ಗೆ ಹೇಳಲಿಕ್ಕೆ ಅಥವಾ ಕೆಲವೊಂದೇ ಪದಗಳಲ್ಲಿ ಹಿಡಿದಿಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಸಾಮರಸ್ಯದ ಬದುಕು ಕಟ್ಕೊಟ್ಟಂಥವ್ರು ನಮ್ಮ ಬಸವಾದಿ ಶರಣರು. ಆದರೆ ನಾವು ಇವತ್ತಿನ ವ್ಯವಸ್ಥೆಯನ್ನು ನೋಡಿದಾಗ ಈ ಬಸವಾದಿ ಶರಣರು ಇವತ್ತೇನಾರ ಇದ್ರು ಅಂತಂದ್ರೆ ಯಾವ ರೀತಿಯಾಗಿ ನೊಂದ್ಕೊಂತ ಇದ್ರಪ್ಪ ಅಂತ ಹೇಳಂದು ನಾವು ಸ್ವಲ್ಪ ವಿಚಾರ ಮಾಡಬೇಕು. ನಾವು ಮಾತೆತ್ತಿದ್ರೆ ಇವತ್ತು ಬಂದೂಕಿನ ತುಪಾಕಿಗಳು ಮಾತಾಡ್ತಾ ಇದ್ದಾವೆ. ಎಲ್ಲಿ ನೋಡ್ತೀರಲ್ಲಿ ಈಗ ನಾವಂತೂ ಯುದ್ಧದ ಸನ್ನಿವೇಶದೊಳಗೆ ಇದ್ದೀವಿ. ನಾವು ಟಿ ವಿ ಹಚ್ಚಿದ್ರೆ ಯುದ್ಧದ ಭೀತಿಯ ಬಗ್ಗೆನೇ ಮಾತಾಡಬೇಕಾದಂಥ ಅವಶ್ಯಕತೆ ಐತಿ ಏನೋ ಅನ್ನುವಂಥದ್ದನ್ನು ನಾವು ನೋಡ್ತಾ ಇರ್ತೀವಿ. ಆದರೆ ಈ ಥರದ ವ್ಯವಸ್ಥೆ ಆಗಲಿಕ್ಕೆ ಯಾರು ಕಾರಣ? ನಾವೆಲ್ಲ ಎಲ್ಲಿ ನೆಲೆಗಟ್ಟಿನೊಳಗಿದ್ದೀವಿ, ನಾವು ಯಾವ ನೈತಿಕ ಮೌಲ್ಯಗಳನ್ನು, ಮಾನವೀಯ ಮೌಲ್ಯಗಳನ್ನು ಕಳ್ಕೊತಾ ಇದ್ದೀವಿ ಅನ್ನೋದು ಕೂಡ ನಾವು ವಿಚಾರ ಮಾಡಬೇಕಾದ ಅನಿವಾರ್ಯತೆ ಕೂಡ ಇದೆ. ನಮಗೆ ಧರ್ಮ ಪ್ರತಿ ಈ ಬಸವಣ್ಣನವರಾಗಿರ್ಬೋದು ಅಥವಾ ಯಾವ ಮಹಾನ್ ನಾಯಕರುಗಳನ್ನು ಅವರು ಜಾತಿ ವ್ಯವಸ್ಥೆ ವಿರುದ್ಧ, ಮೂಢನಂಬಿಕೆ ವಿರುದ್ಧ ಹೋರಾಟ ಮಾಡಿದಂಥವ್ರು. ಆದರೆ ಇವತ್ತು ನಾವು ಅಕ್ಷರಸ್ಥರು ಏನು ಮಾಡಿದ್ವಿ, ಬಸವಣ್ಣನವರನ್ನ ಲಿಂಗಾಯತ ಸಮಾಜಕ್ಕೆ, ಸೇವಾಲಾಲ್ ಅವ್ರನ್ನ ಒಂದು ಏನದು ಲಂಬಾಣಿ ಸಮಾಜಕ್ಕೆ, ಭಗೀರಥನನ್ನ ಉಪ್ಪಾರ ಸಮಾಜಕ್ಕೆ, ಹೀಗೆ ಸಂಗೊಳ್ಳಿ ರಾಯಣ್ಣನ ಒಂದು ಹಾಲುಮತ ಸಮಾಜಕ್ಕೆ, ಒಬ್ಬೊಬ್ಬರು ಟಿಪ್ಪು ಸುಲ್ತಾನನ್ನ ಮುಸ್ಲಿಂ ಸಮಾಜಕ್ಕೆ, ಹೀಗೆ ಅವರಿಗೆ ಸೀಮಿತ ಮಾಡಿಬಿಟ್ಟು ಅವರಿಗೆ ಒಂದು ಜಾತಿಯ ಲೇಬಲನ್ನು ನಾವು ಅಂಟಿಸ್ಬಿಟ್ಟಿವಿ. ಅವರು ಇಡೀ ಜೀವಮಾನವನ್ನೆಲ್ಲ ಈ ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡಿದವ್ರನ್ನೆಲ್ಲ ಅವರಿಗೊಂದು ಜಾತಿ ಲೇಬಲನ್ನು ಅಂಟಿಸಿ ಅವರಿಗೊಂದು ಪೂಜಿಸಿ ಹರ ಹಾಕ್ಬಿಟ್ಟು ಈ ಅಪಕ್ವ ಮನಸ್ಸುಗಳಿಗೆ ಅಂಥದ್ದು ಜಾತಿಯ ವಿಷಬೀಜವನ್ನು ಬಿಟ್ಬಿಟ್ಟು ನಾವೇನು ಮಾಡ್ತಾ ಇದ್ದೀವಿ ಇವತ್ತು ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಾ ಇದ್ದೀವಿ. ಎಲ್ಲಿಯ ಹನ್ನೆರಡನೇ ಶತಮಾನ, ಎಲ್ಲಿ ಇಪ್ಪತ್ತೊಂದನೇ ಶತಮಾನ, ಯಾವುದೂ ಇಲ್ಲದ ಆ ಕಾಲದಲ್ಲಿ ಅಷ್ಟು ವೈಚಾರಿಕ ಪ್ರಜ್ಞೆ ಇದೆ ಅಂತಂದ್ರೆ ಇವತ್ತಿನ ನಮ್ಮ ವೈಚಾರಿಕ ಪ್ರಜ್ಞೆಗೆ ಏನಾಗಿದೆ ಅನ್ನುವುದನ್ನ ನಾವು ಆತ್ಮಾವಲೋಕನ ಮಾಡಿಕೊಳ್ಳಬೇಕಾದಂತ ಅವಶ್ಯಕತೆ ಇದೆ. ದಯವಿಲ್ಲದ ಧರ್ಮ ಅದಾವುದಯ್ಯ ಅಂತಂದ್ರೆ ಪ್ರತಿಯೊಂದು ಧರ್ಮದ ಮೂಲ ದಯೆ. ಆ ದಯೆನೇ ಇಲ್ಲ. ಇವತ್ತು ಬಂದೂಕು ಮಾತಾಡ್ಬೇಕಾಗಿತ್ತು, ಆ ದಯೆನೇ ಇಲ್ಲ ಅಂತಂದ್ರೆ ಅಂತ ಧರ್ಮ ನಮ್ಗೆ ಅವಶ್ಯಕತೆ ಏನಾದ್ರೂ ಇದೆಯಾ? ಹಿಂದೂ ಇರ್ಲಿ, ಮುಸ್ಲಿಂ ಇರ್ಲಿ, ಕ್ರೈಸ್ತ ಇರ್ಲಿ, ಜೈನ ಇರ್ಲಿ, ಯಾವ ಧರ್ಮದೊಳಗ ಏನಾದ್ರೂ ನ್ಯೂನತೆಗಳಿತ್ತು ಅಂತಂದ್ರೆ ಈ ಸಮಾಜಕ್ಕೆ ಅಹಿತಕರವಾಗಿ ನಡೆಸ್ಕೊಳ್ಳುವಂತಹ ಯಾವ್ದಾದ್ರೂ ನ್ಯೂನತೆ ಇತ್ತಂದ್ರೆ ಅದನ್ನ ನಾವು ಒಪ್ಪಿ ನಾವು ತಿದ್ಕೋಬೇಕಾದ ಅನಿವಾರ್ಯತೆ ಇದೆ. ಅದನ್ನೆಲ್ಲರೂ ಕೂಡ ಒಪ್ಪಬೇಕು. ಅದು ಬಿಟ್ಟು ನಾವು ಜಾತಿಯನ್ನ ಧರ್ಮವನ್ನ ಮುಂದಿಟ್ಕೊಂಡು ನಾವು ನಾವೇ ಹೋರಾಟ ಮಾಡಿ ಸಾಯುವಂತ ಪರಿಸ್ಥಿತಿಯೊಳಗೆ ನಾವು ಇರಬಾರ್ದು. ಅದನ್ನು ಕೂಡ ನಾವು ಅವಲೋಕಿಸಬೇಕಾಗಿದೆ ಅಂತ ನನಗೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಗೆ ಧರ್ಮ ಅಂತಂದ್ರೆ ಭಾರತೀಯ ಆಗಿರ್ಬೇಕು, ಭಾರತೀಯತೆ ನಮ್ಮ ಧರ್ಮ, ಮಾನವೀಯತೆ ಅನ್ನುವಂಥದ್ದು ನಮ್ಮ ಜಾತಿ. ಇವೆರಡರ ಆಧಾರದ ಮೇಲೆ ನಾವೇನ್ರೆ ಕಂಡಿದ್ವಿ ಅಂತಂದ್ರೆ ಅವಾಗ ನಿಜವಾಗ್ಲೂ ನಮಗೆ ಸಮತಾ ಸಮಾಜ ನಿರ್ಮಾಣ ಆಗ್ತೈತಿ. ಅವಾಗ ನಮ್ಮ ಭಾರತದ ಭವಿಷ್ಯ ಬರೀಲಿಕ್ಕೆ ಈಸಿ ಆಗ್ತೈತಿ. ಅದನ್ನು ಬಿಟ್ಕೊಂಡು ಇವತ್ತು ನಾವು ಎತ್ತ ಸಾಕ್ತಿದ್ದೀವಿ ಅನ್ನುವಂಥದ್ದನ್ನ ವಿಚಾರ ಮಾಡಬೇಕಾಗಿದೆ. ನಾವು ಈ ವಚನಗಳ ಬಗ್ಗೆ, ಆ ಈ ವಚನ ಸಾಹಿತ್ಯದ ಬಗ್ಗೆ, ಈ ಸಾರ್ವಕಾಲಿಕ ಸತ್ಯಗಳೇನಿದೆ ಅದನ್ನ ನಾವು ನಮ್ಮ ಮಕ್ಕಳಿಗೆ ತಿಳಿಸೋಣ, ಅದನ್ನು ಓದಿಸೋಣ, ನಾವು ಕೂಡ ಅದನ್ನು ನಾವು ಓದೋಣ. ನಮ್ಮ ನ್ಯೂನತೆಗಳನ್ನು ನಾವು ತಿದ್ಕೊಂಡು ಸಮಾಜಕ್ಕೆ ಪೂರಕವಾದ ರೀತಿಯಲ್ಲಿ ನಾವು ಬದುಕೋಣ ಅಂತ ಹೇಳ್ತಾ ನನ್ನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಈ ಅವಕಾಶಕ್ಕಾಗಿ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಈ ಕನ್ನಡ ಸಾಹಿತ್ಯ ಪರಿಷತ್ತು.
ಬೀಲು ಕೇಯ ಮೇದೊಡೆ ನಾರಿ ತನ್ನ ಮನೆಯ ಕಳುವಡೆ ತಾಯಿ. ವಿಜಯಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ನಗರ ಘಟಕ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಇವತ್ತಿನ ದಿವಸ ವಿಜಯಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಭಾಂಗಣದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ಬಸವ ಜಯಂತಿಯ ಕಾರ್ಯಕ್ರಮದ ಇದೀಗ ತಾನೇ ಉದ್ಘಾಟನೆಯನ್ನು ನೆರವೇರಿಸಿರ್ತಕ್ಕಂಥ ಮಹಾನಗರ ಪಾಲಿಕೆಯ ಸದಸ್ಯರು ಆಗಿರ್ತಕ್ಕಂಥ ಶ್ರೀಯುತ ರಾಜಶೇಖರ್ ಮಗಿಮಠ ಅವರಲ್ಲಿಯೂ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯ ಸ್ಥಾನವನ್ನು ಅಲಂಕರಿಸಿಕೊಂಡಿರ್ತಕ್ಕಂಥ ಶ್ರೀಮತಿ ಕಮಲಾ ಮುರಾಳ್ ಮೇಡಮ್ ಅವರಲ್ಲಿಯೂ ಹಾಗೂ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಿಕೊಂಡಿರ್ತಕ್ಕಂಥ ಎಲ್ ಬಿ ಶೇಖ್ ಸರ್ ಅವರಲ್ಲಿಯೂ ಹಾಗೂ ಇನ್ನೋರ್ವರು ಈ ಕಾರ್ಯಕ್ರಮದ ಉಪನ್ಯಾಸಕರಾಗಿ ಆಗಮಿಸಿರ್ತಕ್ಕಂಥ ಶ್ರೀಮತಿ ಕವಿತಾ ಕಲ್ಯಾಣಪ್ಪಗಳವರಲ್ಲಿಯೂ ಹಾಗೂ ಇನ್ನೋರ್ವರು ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಿಕೊಂಡಿರ್ತಕ್ಕಂಥ ಶ್ರೀಮತಿ ಸುನಂದ ಕೋರಿ ಮೇಡಮ್ ಅವರಲ್ಲಿಯೂ ಹಾಗೂ ಕಾರ್ಯಕ್ರಮದ ಅತಿಥಿ ಸ್ಥಾನವನ್ನು ಅಲಂಕರಿಸಿಕೊಂಡ ಹೆಗಡೆ ಸರ್ ಅವರಲ್ಲಿಯೂ, ಕಾರ್ಯಕ್ರಮದ ನಿರೂಪಕರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಲಕ್ಕುಂಡಿಮಠ ಗುರುಗಳಲ್ಲಿಯೂ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರ ಆದಿಯಾಗಿ ಎಲ್ಲ ಪದಾಧಿಕಾರಿಗಳಲ್ಲಿಯೂ ಹಾಗೂ ಎಲ್ಲ ಕನ್ನಡದ ಮನಸ್ಸುಗಳಿಗೂ ನಿಮ್ಮೆಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಕೈಲಾಸ ದೊಡ್ಡದಲ್ಲ, ಕಾಯಕ ದೊಡ್ಡದು. ಧರ್ಮ ದೊಡ್ಡದ್ದಲ್ಲ, ದಯೆ ದೊಡ್ಡದ್ದು. ಅರಿವು ದೊಡ್ಡದ್ದಲ್ಲ, ಆಚಾರ ದೊಡ್ಡದ್ದು. ಸಂಪತ್ತು ದೊಡ್ಡದ್ದಲ್ಲ, ಆರೋಗ್ಯ ದೊಡ್ಡದ್ದು. ಅಧಿಕಾರ ದೊಡ್ಡದ್ದಲ್ಲ, ಅಭಿಮಾನ ದೊಡ್ಡದ್ದು. ನಿಮ್ಮ ಪಾದದಡಿ ಜನಿಸಿದ ನಾವೇ ಧನ್ಯರು ಅನ್ನುವಂತೆ ಕಾರ್ತಿಕೇಯ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆಗೆಟ್ಟವರಿಗೊಂದು ದೊಂಬಿ ದಿಕ್ಕಾಗಿ ಎಂಟು ಶತಮಾನಗಳ ಹಿಂದೆ ನೀ ಬಸವೇಶ ಅನ್ನುವಂತೆ ದಯೆಯೇ ಧರ್ಮದ ಮೂಲವಯ್ಯ, ದಯವಿಲ್ಲದ ಧರ್ಮ ಯಾವುದಯ್ಯ ಎಂಬ ಬಸವಣ್ಣನವರ ವಾಣಿಯಂತೆ ಈ ಭೂಮಿಯ ಮೇಲೆ ಇರ್ತಕ್ಕಂಥ ಸಕಲ ಜೀವರಾಶಿಗಳ ಮೇಲೆ ದಯೆಯ ಮಳೆಯನ್ನೇ ಸುರಿಸಿದವರು ಬಸವಾದಿ ಪ್ರಮಥರು. ಈ ಭೂಮಿ ಮೇಲೆ ಇರ್ತಕ್ಕಂಥ ಅನಿಷ್ಟ ಪದ್ಧತಿ, ಜಾತೀಯತೆ, ಅಸಮಾನತೆ, ಅಸ್ಪೃಶ್ಯತೆ, ಮೌಢ್ಯಾಚರಣೆ ಇವೆಲ್ಲವನ್ನು ಹೋಗಲಾಡಿಸಿ ಸಮತಾ ಸಮಾಜವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಪುಣ್ಯಾತ್ಮ ಯಾರಾದರೂ ಇದ್ರ ಅದು ಜಗಜ್ಯೋತಿ ಅಣ್ಣ ಬಸವಣ್ಣನವರು. ಅಸತ್ಯದಿಂದ ಸತ್ಯದೆಡೆಗೆ, ಅಂಧಕಾರದಿಂದ ಬೆಳಕಿನೆಡೆಗೆ, ಮೃತ್ಯುವಿನಿಂದ ಅಮೃತತ್ವದ ಕಡೆಗೆ, ವ್ಯಭಿಚಾರದಿಂದ ದೈವ ಭಕ್ತಿಯೆಡೆಗೆ ಕೊಂಡೊಯ್ಯುವುದರ ಮೂಲಕ ಈ ಮಾನವ ಚರಿತ್ರೆ ಹಿಂದೆಂದೂ ಕಂಡರಿಯದ ಅಭೂತಪೂರ್ವವಾಗಿರ್ತಕ್ಕಂಥ ಬದಲಾವಣೆಯನ್ನು ತಂದವರು ಜಗಜ್ಯೋತಿ ಅಣ್ಣ ಬಸವಣ್ಣನವರು. ಒಂದು ವಚನದ ಮುಖಾಂತರ ಹೇಳ್ತಾರೆ, ಶರಣ ಮಲಗಿದಡೆ ಜಪ ಕಾಣಿರೋ, ಶರಣ ನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ, ಶರಣ ನಡೆದುದೇ ಪಾವನ ಕಾಣಿರೋ, ಶರಣ ನುಡಿದೊಡೆ ಶಿವತತ್ವ ಕಾಣಿರೋ, ನಮ್ಮ ಕೂಡಲ ಸಂಗನ ಶರಣರ ಕಾಯವೇ ಕೈಲಾಸ ಕಾಣಿರೋ ಎಂಬಂತೆ ಅವರ ಜೊತೆ ಅನುಭವ ಮಂಟಪದ ಚರ್ಚಾಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು. ಅದರಲ್ಲಿ ಹಡಪದ ಅಪ್ಪಣ್ಣ, ನೂಲಿಯ ಚಂದಯ್ಯ, ಮೇದಾರ ಕೇತಯ್ಯ, ಮಡಿವಾಳ ಮಾಚಿದೇವ, ಸೊನ್ನಲದ ಸಿದ್ದರಾಮ, ಸಮಗಾರ ಹರಳಯ್ಯ, ಸತ್ಯಕ್ಕ ಅಕ್ಕಮಾದೇವಿ, ಹೀಗೆ ಒಬ್ರು ಇಬ್ರು ಏಳ್ನೂರ ಎಪ್ಪತ್ತು ಜನ ಅಮರಂಗನಗಳು ಇರ್ತಕ್ಕಂಥ ಸ್ಥಳ ಅದು ಅನುಭವ ಮಂಟಪವಾಗಿತ್ತು. ಅಲ್ಲಿ ನಿತ್ಯವೂ ಕುಟ್ಟುವುದು, ಹಾಡುವುದು, ಬೀಸುವುದು, ವಚನ ಬರೆಯುವುದು, ಬಗೆ ಬಗೆಯ ಕಾಯಕ ನಡೀತಿರ್ತಕ್ಕಂಥ ಸ್ಥಳ ಅದು ಅನುಭವ ಮಂಟಪವಾಗಿತ್ತು. ಅಲ್ಲಿ ನಿತ್ಯವೂ ಕಾಯಕ ಅಂದರೇನು, ದಾಸೋಹ ಅಂದರೇನು, ಸಮಾನತೆ ಅಂದರೇನು, ವೀರಶೈವ ತತ್ವದಲ್ಲಿ ಬರ್ತಕ್ಕಂಥ ಶಟಸ್ಥಲ ಸಿದ್ಧಾಂತಗಳು ಯಾವ ತೆರನಾಗಿ ಅನುಷ್ಠಾನಗೊಳ್ಳಬೇಕು ಅಂತಕ್ಕಂಥ ಚರ್ಚೆ ನಡೀತಕ್ಕಂಥ ಸ್ಥಳ ಅದು ಅನುಭವ ಮಂಟಪವಾಗಿತ್ತು. ಅಲ್ಲಿ ಎಲ್ಲ ಶರಣ ಶರಣೆಯರು ಕೂಡಿ ವಚನಗಳನ್ನು ಬರೆಯುವುದರ ಮೂಲಕ ಈ ಮಾನವ ಕುಲದ ಉದ್ಧಾರಕ್ಕಾಗಿ ಶ್ರಮಿಸಿದವರು. ಕಾಯಕವೇ ಕೈಲಾಸ, ಕಾಯಕವೇ ನಮ್ಮ ಕೈಲಾಸ ಎಂದು ತಿಳಿದು ಬದುಕಿ ಬಾಳಿದವರು ಕ್ರಿಸ್ತಶಕ ಹನ್ನೆರಡನೇ ಶತಮಾನದ ಶರಣ ಶರಣೆಯರು ಅನ್ನೋದನ್ನ ನಾವು ಯಾವತ್ತೂ ಮರಿಬಾರ್ದು. ಕಾಯಕವೇ ಕೈಲಾಸ ಅಂತಕ್ಕಂಥ ಮಾತನ್ನ ಹ್ಯಾಂಗ ಹೇಳಿದ್ರು ಹಂಗ ನುಡ್ದವ್ರು ಯಾರಾದ್ರೂ ಇದ್ರ ಅದು ಬಸವಣ್ಣನವರ ಆದಿಯಾಗಿ ಎಲ್ಲ ಬಸವಾದಿ ಶರಣರು ಅನ್ನೋದನ್ನ ನಾವು ಯಾವತ್ತೂ ಮರಿಬಾರ್ದು. ಒಂದ್ ಕಡೆ ಹೇಳ್ತಾರೆ ಬಸವಣ್ಣನವರು, ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೇನು ಶುದ್ಧವಿಲ್ಲ ನೋಡಯ್ಯ, ನುಡಿಗೆ ತಕ್ಕ ನಡೆಯ ಕಂಡೊಡೆ ಕೂಡಲ ಸಂಗಮ ದೇವ ತೊಳಗಿರ್ಪಣಯ್ಯ ಅಂತಕ್ಕಂಥ ಮಾತನ್ನ ಅನ್ನ ಬಸವಣ್ಣನವರು ತಮ್ಮ ವಚನದ ಮುಖಾಂತರ ಹೇಳ್ತಾರೆ. ಆದ್ರೆ ನಮ್ಮ ಕಾಯಕವೇ ಕೈಲಾಸ ಹೆಂಗು? ನಾವು ಬಾಯಿ ಮಾತಲ್ಲಿ ಕಾಯಕವೇ ಕೈಲಾಸ ಅನ್ನೋದು ಮತ್ತೆ ಮೂಢನಂಬಿಕೆಗೆ ದಾಸರಾಗಿ ಬಿಡುದು. ಇದೇ ಮಾತನ್ನ ಒಂದ್ ಕಡೆ ಬಸವಣ್ಣನವರು ಹೇಳ್ತಾರೆ ಒಂದು ವಚನದ ಮುಖಾಂತರ, ನೀರು ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ನಂಬಿಯರು ಇವರು, ನಿಮ್ಮ ನೆತ್ತಬಲ್ಲರು ಕೂಡಲ ಸಂಗಮ ದೇವ, ನಿಮ್ಮ ನೆತ್ತಬಲ್ಲರು ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನ ಅನ್ನ ಬಸವಣ್ಣನವರು ಹೇಳ್ತಾರೆ. ಇನ್ನೊಂದ್ ಕಡೆ ಹೇಳ್ತಾರೆ ಬಸವಣ್ಣನವರು ತಮ್ಮ ವಚನದ ಮುಖಾಂತರ, ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನೆತ್ತ ಸಂಬಂಧವಯ್ಯ, ಎತ್ತನ ಬೆಟ್ಟದ ನೆಲ್ಲಿ ಎತ್ತನ ಸಮುದ್ರದ ಉಪ್ಪು ಎತ್ತನೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಎನಗೂ ಒಂದು ಎತ್ತನೆತ್ತ ಸಂಬಂಧವಯ್ಯ ಕೂಡಲ ಸಂಗಮ ದೇವ ಎಂಬಂತೆ. ನೋಡ್ರಿ, ಎಲ್ಲಿ ಹನ್ನೆರಡನೇ ಶತಮಾನ, ಎಲ್ಲಿ ಇಪ್ಪತ್ತೊಂದನೇ ಶತಮಾನ, ಇವತ್ತಿಗೂ ನಾ ಬಸವಾದಿ ಶರಣರನ್ನ ಯಾಕೆ ನೆನಿತೇವೆ ಗೊತ್ತಾ? ಅವ್ರು ಮಾಡಿರ್ತಕ್ಕಂಥ ಸಾಮಾಜಿಕ ಕ್ರಾಂತಿ ಸಮಾನತೆಯಿಂದ ಇವತ್ತಿಗೂ ಸಹಿತ ನಾವು ಅವರನ್ನ ನೆನಿತೇವೆ. ಈ ಸಮಾಜಕ್ಕೆ ಅಂಟುಕೊಂಡಿರ್ತಕ್ಕಂಥ ಜಾತಿ ವ್ಯವಸ್ಥೆ, ಈ ಜಿಟ್ಟುಕೊಟ್ಟಿರ್ತಕ್ಕಂಥ ಜಾತಿ ವ್ಯವಸ್ಥೆಯನ್ನು ನಿರ್ಮೂಲನೆ ಮಾಡಿ ಸಮತಾ ಸಮಾಜವನ್ನು ನಿರ್ಮಾಣ ಮಾಡಬೇಕಂತಕ್ಕಂಥ ಪ್ರಯತ್ನ ಪಟ್ಟವರು ಜಗಜ್ಯೋತಿ ಅಣ್ಣ ಬಸವಣ್ಣನವರ ಆದಿಯಾಗಿ ಎಲ್ಲ ಬಸವಾದಿ ಶರಣರು ಅನ್ನೋದನ್ನ ನಾವು ಯಾವತ್ತೂ ಮರೆಯುವಾಗಿಲ್ಲ. ಒಂದ್ ಕಡೆ ಹೇಳ್ತಾರೆ ಬಸವಣ್ಣನವರು, ಕೊಲ್ಲುವವನೇ ಮಾದಿಗ, ಹೊಲಸು ತಿಂಬುವನೇ ಹೊಲೆಯ, ಕುಲವೇನ ವಂತಿರ ಕುಲವೇನು, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು ಅಂತಕ್ಕಂಥ ಮಾತನ್ನ ಅಣ್ಣ ಬಸವಣ್ಣನವರು ತಮ್ಮ ವಚನದ ಮುಖಾಂತರ ಹೇಳ್ತಾರೆ. ಹೀಗೆ ಸಮಾಜದಲ್ಲಿರ್ತಕ್ಕಂಥ ಅನಿಷ್ಟ ಪದ್ಧತಿ, ಜಾತೀಯತೆ ಇವೆಲ್ಲವನ್ನು ಕಿತ್ತು ಹಾಕಲು ತಮ್ಮ ವಚನಗಳ ಮೂಲಕ ನಮ್ಮೆಲ್ಲರ ಮುಂದೆ ವಚನ ಸಾಹಿತ್ಯವನ್ನು ಕೊಟ್ಟವರು ಬಸವಾದಿ.